ಕುಡಿಯುವ ನೀರಿನ ಟ್ಯಾಂಕ್ ನಿರ್ಮಿಸುತ್ತೇವೆ ಎಂದು ರೈತರನ್ನು ಒಕ್ಕಲೆಬ್ಬಿಸಲು ಮುಂದಾದ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಮಂಜುಳಾದೇವಿ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಸಮೀಪದಲ್ಲೇ ಇರುವ ಏರೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ವೆ ನಂಬರ್ 66ರಲ್ಲಿ ಕೆಲವು ಕುಟುಂಬಗಳು 60 ವರ್ಷಗಳಿಂದ ಉಳುಮೆ ಮಾಡಿಕೊಂಡು ಬರುತ್ತಿರುವ ಜಾಗದಲ್ಲಿ ಕುಡಿಯುವ ನೀರಿನ ಟ್ಯಾಂಕ್ ನಿರ್ಮಿಸುತ್ತೇವೆ ಎಂದು ಅಧಿಕಾರಿಗಳ ಒಟ್ಟಿಗೆ ಬಂದು ರೈತರ ಜಮೀನುಗಳನ್ನು ಕಿತ್ತುಕೊಳ್ಳಲು ಅಧಿಕಾರಿಗಳು ಮುಂದಾಗಿದ್ದಾರೆ ಎಂದು ನೊಂದ ರೈತರು ತಮ್ಮ ಗೋಳನ್ನು ತೋಡಿಕೊಂಡಿದ್ದಾರೆ.
ಕರ್ಕೊಂಬಂದು ಈಗ ಸುಮಾರು ಪಾಪ ಯಾರೋ ಗೇದಿದ್ರು ಅವ್ರಾಗೂ ಮಶಾಣಕ್ಕೆ 1 ಎಕರೆ ಬಿಡಿಸ್ಬಿಟ್ಟವ್ರೆ. ಈಗ ತಿರ್ಗಾ ಇವ್ರಿಗೆಲ್ಲ 10 ಕುಂಟೆ 20 ಕುಂಟೆ ಹಿಂಗೆ ಆಗೈತೆ. ಈ ಪಕ್ಕದಲ್ಲೇ 14 ಎಕರೆ ಗೋಮಾಳ ಇದೆ, ಅದಕ್ಕೆ ಬಿಟ್ಬಿಟ್ಟು ಪ್ರಭಾವಿಗಳು ಅಂತ ಹೇಳಿ ಬಂದು ಬಡವ್ರಿಗೆ ಒಕ್ಲಗಿಸ್ತಾರೆ. ನಿಮ್ಮ ಮುಖಾಂತರ ನೀವು ತಿಳಿಸ್ಬೇಕು, ನೀವು ಮಾಧ್ಯಮ ಮುಖಾಂತರ ಬಡವ್ರಿಗೆ ಅನ್ಯಾಯ ಆಗಬಾರ್ದು, ಬಡವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ನೀವು ನಿಮ್ಮ ಮುಖಾಂತರ ಕೇಳ್ಕೊಂಡು.
ಇಲ್ಲೇ 35 ವರ್ಷದಿಂದ ವಾಸವಾಗಿದ್ದೀವಿ. ಈ ಜಮೀನು ಬಂದು ನಮ್ಮ ತಾತಂದು. ಹೆಚ್ಚು ಕಮ್ಮಿ ಒಂದು 65-70 ವರ್ಷದಿಂದ ಇಲ್ಲಿ ಜಮೀನು ಉಳುಮೆ ಮಾಡ್ಕೊಂಡು ಬಂದಿದ್ದೀವಿ. ಉಳುಮೆ ಚೀಟಿ ಎಲ್ಲ ಇದೆ, ಪಾಣಿ ಇದೆ. ಈಗ ಬಂದ್ಬಿಟ್ಟು ಏಕಾಏಕಿ ಗುಬ್ಬಿ ಮುನ್ಸಿಪಾಲು ಮತ್ತು ತಾಲೂಕು ಆಫೀಸ್ನವರು ಇಲ್ಲಿ ವಾಟರ್ ಟ್ಯಾಂಕ್ ಕಟ್ಟಬೇಕು ಅಂತ ಹೇಳಿ ಇಲ್ದಲೇ ಬಂದು ಏನೇನೋ ತಕರಾರು ಮಾಡ್ತಾವ್ರೆ. ಬಂದು ನಮಗೆ ನೋಟಿಸ್ ಕೊಟ್ಟಿಲ್ಲ, ಅಕ್ಕಪಕ್ಕದವ್ರಿಗೆ ಏನು ಎತ್ತಂತ ಏನು ಹೇಳಿಲ್ಲ. ಬಂದು ಏಕಾಏಕಿ ಇಲ್ಲಿ ಬಂದು ನಾವಿಲ್ದಾಗ ಬಂದು ಗುದ್ಲಿ ತಗೊಂಬರೋದು, ಅದು ಮಾಡ್ಬರೋದು, ಇದು ನಿಮ್ಮ ಜಮೀನು ಇಲ್ಲಿಲ್ಲ, ಮೇಲ್ಗಡೆ ಇದೆ, ಸುಮ್ಮನೆ ಹೋಗಿ ಇದು ಬೇಕು ಅಂತಂದರೆ ಎಷ್ಟು ಕಷ್ಟ ಇದೆ. ಇಲ್ಲಿ ರಾಗಿ ಬೆಳಿಬೇಕು ಅಂದರೆ 7-8 ತಿಂಗಳು ಬೇಕು. ಮಳೆ ಸರಿಯಾಗಿ ಮಳೆ ಟೈಮಿಗೆ ಬರಲ್ಲ, ಕೆಲಸದಾಳ್ಗಳು ಸಿಗಲ್ಲ. ಇರೋದು 10 ಕುಂಟೆ, ನಾವು 10 ಕುಂಟೆ ತಾಂಡು ಇಲ್ಲಿ ವಾಸ ಮಾಡೋಕ್ಕೂ ಆಗ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ. ಅಂಥದ್ರಲ್ಲಿ ಬಂದು 10 ಕುಂಟೆ ಇರೋದನ್ನ ಬಂದು ಏಕಾಏಕಿ ದೌರ್ಜನ್ಯ ಮಾಡೋಕ್ಕೆ ಎಸೆತಾರೆ ಅಧಿಕಾರಿಗಳು ಬಂದು. ಇಲ್ಲ ಅವ್ರು ಬಂದು ಏನೋ ವಾಟರ್ ಟ್ಯಾಂಕ್ ಮಾಡ್ತೀವಿ ಹಂಗೆ ಅಂದರೆ ನಾವು ವಿಷ ಕುಡಿದು ಅವ್ರ ಮುಂದೆನೇ ಸಾಯ್ತೀವಿ. ಪ್ರಾಣ ಬೇಕಾದ್ರೂ ಬಿಡ್ತೀವಿ, ಜಮೀನು ಮಾತ್ರ ಬಿಡಲ್ಲ. ಇರೋದು 10 ಕುಂಟೆ ಎಲ್ಲೋಗಿ ಸಾಯ್ಬೇಕು ನಾವು? ನೀವೇ ಇದಕ್ಕೆ ಉದಾಹರಣೆ, ಅಧಿಕಾರಿಗಳು ಇದಕ್ಕೆ ಬಂದು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ಸಾವಿತ್ರಮ್ಮ, ಏರೂರು. 65 ವರ್ಷದಿಂದ ನಾವು ಹೊಲ ಮಾಡ್ತಾ ಇದೀವಿ. ನಮಗೆ ಇವಾಗ ತಗೊಳಕ್ ಬಂದವ್ರೆ, ನಾವು ನೀರು ಟ್ಯಾಂಕ್ ಮಾಡ್ತೀವಿ ಅಂತ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ಜಮೀನ್ ತಗೊಳ್ಳಿಕ್ಕೆ ಏನ್ ತಗೊಂತಾರಂತೆ?
ಮುನ್ಸಿಪಲ್ ಅವರು. ವಾಟರ್ ಟ್ಯಾಂಕ್ ಮಾಡ್ತಾರಂತೆ.
ನೀವೇನಂದ್ರಿ ಅದಕ್ಕೆ? ನಿಮ್ಮನ್ನ ಯಾರು ಕೇಳ್ಯಾರ?
ಎಲ್ಲರೂ ಕೇಳಕ್ ನೆನ್ನಿಂದ ಬಂದವ್ರೆ, ಆದ್ರೂ ನಾವ್ ಹೇಳಿದ್ವಿ ಬಿಡಲ್ಲ ನಮಗೆ ಅಂತವ. ನಮಗೆ ಇದೊಂದು 10 ಕುಂಟೆನೇ ಇರೋದು. ನಾವು 4 ಜನ ಅಣ್ತಮ್ದಿರಿದ್ದೀವಿ. ನಮ್ಮ ಉಣಕ್ಕೂ ಇದೆಯಾ, ಇರೋಕ್ಕೂ ಇದೆಯಾ, ನಾವು ಜೀವನ ಮಾಡೋಕ್ಕೂ ಇದೆಯಾ, ನಮ್ಗೆ ಬೇರೆ ಎಲ್ಲೂ ಇಲ್ಲ. ನಮ್ಗೆ ಇದೇನಾರು ನ್ಯಾಯ ಒದಗಿಸ್
ನಾವು 40-50 ವರ್ಷದಿಂದ ಇಲ್ಲಿ ಅನುಭವದಾಗಿದ್ದು ಏಕಾಏಕಿ ಬಂದು ಬಡವ್ರ ಮೇಲೆ ದೌರ್ಜನ್ಯ ಮಾಡೋದು ಎಷ್ಟು ಸರಿನಾ?
ಈಗ 50 ವರ್ಷದಿಂದ ಅನುಭವದಾಗಿದ್ದೀರಲ್ಲ, ನಿಮ್ಮ ಹತ್ರ ದಾಖಲೆ ಏನಿದೆ?
ಐತೆ ಸರ್, ಸಾಗುವಳಿ ಐತೆ. ಆಮೇಲೆ ಎಲ್ಲ ಪಾಣಿ ಪಟ್ಟೆ ಎಲ್ಲ ಪೂರ್ತಿ ಸಾಗುವಳಿ ಐತೆ. ಇದು ಕಟ್ಟವ್ರೆ, ಚಲನ್ ಕಟ್ಟವ್ರೆ ಐತೆ, ಎಲ್ಲ ಕಿಮ್ಮತ್ ಕಟ್ಟಿದೀವಿ, ಉಳುಮೆ ಚೀಟಿ ಎಲ್ಲ ಐತೆ ಅವ್ರ. ಬರೀ 10-10 ಕುಂಟೆ 20 ಕುಂಟೆಗೆ ಬಂದು ನಿಮ್ಮ ಜಾಗ ಇದಲ್ಲ ಅಲ್ಲೋ ಐತೆ. ಇನ್ನೂ ಇದ್ರಾಗ 2 ಎಕರೆ ಐತೆ, ಸರ್ವೆ ಮಾಡಲಿ. ಇದು ರೇಷ್ಮೆ ಫಾರಮಲ್ಲಿ 2 ಎಕರೆ ಇದ್ದು ಬೇಕಾದ್ರೆ ಯಾರನ್ನ ಬಡವ್ರಿಗೆ ನಿವೇಶನಕ್ಕೆ ಕೊಡಲಿ. ನಮ್ಗೆ 2 ಎಕರೆ ಮಂಜೂರಾಗೈತೆ ಇನ್ನೂ ಅಲ್ಲೇ ಆಲ್ರೆಡಿ. ಇನ್ನೂ 14 ಎಕರೆ ಗೋಮಾಳ ಐತೆ, ಅದ್ರಾಗ ಮಾಡಲಿ ತಗೊಳ್ಳಿ ಸರ್. ಇಲ್ಲ ಪಟ್ಟಣ ಪಂಚಾಯತಿ ಎಷ್ಟು ಲೇಔಟ್ಗಳವೆ ಎಲ್ಲನ ಅಲ್ಲೇ ಎಲ್ಲನ ಪಾರ್ಕಲ್ಲಿ ಮಾಡಲಿ ಬಿಡಿ.